ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಏನಂದರೆ, ಹೀರೋಯಿನ್ ಆಗಬೇಕು ಅನ್ನೋರಿಗೆ ಮಸ್ತ್ ಚಾನ್ಸ್ ಸಿಗ್ತಾ ಇದೆ. ಮತ್ತೆ ಬರ್ತಾ ಇದೆ ಮಹಾನಟಿ ಶೋ. ಈಗಾಗಲೇ ಅನೇಕ ಜನಪ್ರಿಯ ರಿಯಾಲಿಟಿ ಶೋಗಳು ಪ್ರಸಾರವಾಗಿವೆ. ವೀಕ್ಷಕರ ಭರಪೂರ ಮನರಂಜನೆಯನ್ನು ಒದಗಿಸಿವೆ. ಅದರಲ್ಲಿ ಮಹಾನಟಿ ಶೋ ಕೂಡ ಒಂದು. ಹೌದು, ಬಣ್ಣದ ಲೋಕದಲ್ಲಿ ನಾಯಕಿಯಾಗಿ ಮಿಂಚಬೇಕು ಎಂಬ ಮಹದಾಸೆಯನ್ನು ಹೊಂದಿರುವ ಪ್ರತಿಭೆಗಳಿಗೆ ಅವಕಾಶ ನೀಡುವ ಸಲುವಾಗಿ ಮಹಾನಟಿ ಶೋವನ್ನು ಮತ್ತೆ ಕಾರ್ಯರೂಪಕ್ಕೆ ತರುತ್ತಿದ್ದಾರೆ. ಈಗಾಗಲೇ ಮಹಾನಟಿ ಸೀಸನ್ ಒಂದರ ಶೋ ಯಶಸ್ವಿಯಾಗಿ ಮುಕ್ತಾಯವಾಗಿತ್ತು. ಇದೀಗ Mahanati season 2 ಆರಂಭವಾಗುವುದಕ್ಕೆ ತಯಾರಿಗಳು ಶುರುವಾಗಿವೆ. ಹೌದು, ಮಹಾನಟಿ ಸೀಸನ್ ಟೂಗೆ ಆಡಿಷನ್ ಆರಂಭವಾಗಿದೆ. ಈ ಸೀಸನ್ಗೆ ಹದಿನಾರು ಜಿಲ್ಲೆಗಳಲ್ಲಿ ಆಡಿಷನ್ ನಡೆಯಲಿದ್ದು, ಹದಿನೆಂಟರಿಂದ ಇಪ್ಪತ್ತೆಂಟು ವರ್ಷದೊಳಗಿನ ಆಸಕ್ತ ಯುವತಿಯರು ಇದರಲ್ಲಿ ಭಾಗವಹಿಸಬಹುದಾಗಿದೆ. ಹಾಗೆಯೇ ಆಡಿಷನ್ನಲ್ಲಿ ಭಾಗವಹಿಸುವವರು ಇಚ್ಛೆ ಹೊಂದಿರುವ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ವಿಳಾಸ ಗುರುತಿನ ಪತ್ರವನ್ನು ಮರೆಯದೆ ತನ್ನಿ ಎಂದು ವಾಹಿನಿಯವರು ಹೇಳಿಕೊಂಡಿದ್ದಾರೆ. ಇನ್ನು ಕಳೆದ ಬಾರಿ ನಟ ರಮೇಶ್ ಅರವಿಂದ್, ನಿರ್ದೇಶಕ ತರುಣ್ ಸುಧೀರ್, ನಟಿಯರಾದ ಪ್ರೇಮಾ ಮತ್ತು ನಿಶ್ವಿಕಾ ನಾಯ್ಡು ಅವರುಗಳು ಮಹಾನಟಿ ಶೋಗೆ ತೀರ್ಪುಗಾರರಾಗಿದ್ದರು. ನಟಿಯರಾಗಲು ಶೋಗೆ ಬಂದಿದ್ದ ಅನೇಕ ಹೊಸ ಪ್ರತಿಭೆಗಳಿಗೆ ಅಗತ್ಯ ಮಾರ್ಗದರ್ಶನ ನೀಡಿದ್ದಾರೆ. ಈ ಬಾರಿಯೂ ಅವರೇ ತೀರ್ಪುಗಾರರಾಗಿರುತ್ತಾರಾ ಅಥವಾ ಹೊಸ ಜಡ್ಜ್ಗಳು ಬರುತ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕಳೆದ ಬಾರಿ ಮಹಾನಟಿ ಶೋನಲ್ಲಿ ವಿನ್ನರ್ ಆಗಿದ್ದ ನಟಿ ಪ್ರಿಯಾಂಕಾ ಅವರಿಗೆ ತರುಣ್ ಸುಧೀರ್ ಅವರ ಮುಂದಿನ ಸಿನಿಮಾದಲ್ಲಿ ನಾಯಕಿಯಾಗಿ ಚಾನ್ಸ್ ನೀಡಲಾಗಿದೆ.